ಬಂದು ಹೋದಿನ ನನ್ನ ಫೋನ್ ನನಗೆ ಕೊಟ್ಟರು ರೀ. ಇದೇ ರಾಯರ ಪವಾಡ ರೀ ಅಪ್ಪಾಜಿ, ನಿಮ್ಮದೇ ಪುಣ್ಯ ರೀ.
<laughs> ಅಲ್ಲಮ್ಮ, ನಾನು ಬಂದು ಹೋಗಿದ್ನಿ ಅಂತ ಹೇಳ್ಬೇಡಮ್ಮ.
ಹಾಂ
ನಾನು ನಿಮ್ಮ ಮನೆಗೆ ಬಂದಿರೋದು ಮಗನಾಗಿ ಬಂದಿದ್ದೇನೆ.
ಹಾಂ
ಆದ್ರೆ ಇದು ಪವಾಡ ಮಾಡಿರೋದು ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು ಮಾಡಿದ್ದಾರೆ.
ಹೌದು ಹಾಂ
ಆದ್ರೆ ನಾನು ನಿಮ್ಗೆ ಒಂಬತ್ತು ವಾರದ ವ್ರತ ತಿಳಿಸ್ಕೊಟ್ಟಿದ್ದೀನ ಪೂಜೆ ಮಾಡೋದು.
ಹೌದು ರೀ, ಈಗ ನಾಲ್ಕು ಆದವು ರೀ.
ಆ ಆ
ಹಾಂ, ಇವತ್ತಿಗೆ ನಾಲ್ಕು ಆದವು ರೀ ಅಪ್ಪಾಜಿ. ಹಾಂ
ಆ ಅಲ್ಲ, ಅದನ್ನ ವ್ರತ ಮಾಡಿದ್ದೀರಾ, ನಿಮ್ಗೆ ಫೋನ್ ಸಿಗುತ್ತೆ, ಚಿಂತಿಸಬೇಡಿ.
ಹಾಂ
ನೀವು ಈ ಇಷ್ಟೇ ವಾರದಲ್ಲಿ ಅಂತ ಹೇಳಿದ್ದೆ, ನಿಮ್ಗೆ ಆಯ್ತಾ? ಇವಾಗ ಫೋನ್ ಬಂತ ನಿಮ್ಮ ಮನೆಗೆ?
ಆಯ್ತು ಅಪ್ಪಾಜಿ. ಹಾಂ.
ಆ ಜೈ ಶ್ರೀರಾಮ್.
ಜೈ ಶ್ರೀರಾಮ ಅಪ್ಪಾಜಿ. ನೀವು ಹೋದ ಬುಧವಾರ ನಮ್ಮ ಮನೆಗೆ ಬಂದಿದ್ದಿರಿ.
ಏನಮ್ಮ,
ಹೋದ ಬುಧವಾರ ದಿನ ಬಂದಿದ್ದಿರಿ. ಇವತ್ತಿಗೆ ಎಂಟು ದಿನದ್ಲೇ ರೀ, ಇವತ್ತು ಗುರುವಾರ, ನಿನ್ನೆಗೆ ಎಂಟು ದಿನದ್ಲೇ ಬಂದಿದ್ದಿರಿ, ನಮ್ಮ ಮನೆ ಪಾದ ಇಟ್ಟಿದ್ದಿರಿ.
ನಿಮ್ಮ ಮನೆಗೆ ಬಂದಿದ್ನಾ? ಓದು ಓದ್ ಗುರುವಾರ ಬಂದಿದ್ನಾ?
ಹಾಂ, ಬಂದಿದ್ದಿರಿ ನಮ್ಮ.
ಯಾದಗಿರಿ ಯಾದಗಿರಿ ಅವರಲ್ಲ ತಾಯಿ?
ಹಾಂ, ಯಾದಗಿರಿ ಅವ್ರು ರೀ ಅಪ್ಪಾಜಿ ನಾವು.
ಹಾ, ಹೇಳು ಹೇಳಮ್ಮ ತಾಯಿ.
ಯಾದಗಿರಿ ಯಾದಗಿರ್ಲಿಂದ ಮಾತಾಡ್ಲಕತ್ತೀವಿ ರೀ. ಐದು ಆರು ತಿಂಗ್ಳು ಆಗಿತ್ತು ರೀ ನನ್ನ ಫೋನು ಕಳದು ರೀ. ನೀವು ಪೂಜೆ ಹೇಳಿದ್ದಿರಿ, ನಾಲ್ಕು ಪೂಜೆ ಆದವು ರೀ.
ಹ್ಞೂನಮ್ಮ.
ನಿನ್ನೆ ಒಂದು ವಾರದಾಗೆ ನೀವು ಬಂದು ಹೋದಿನ ನನ್ನ ಫೋನ್ ನನಗೆ ಕೊಟ್ಟರು ರೀ. ಇದೇ ರಾಯರ ಪವಾಡ ರೀ ಅಪ್ಪಾಜಿ, ನಿಮ್ಮದೇ ಪುಣ್ಯ ರೀ.
<laughs> ಅಲ್ಲಮ್ಮ, ನಾನು ಬಂದು ಹೋಗಿದ್ನಿ ಅಂತ ಹೇಳ್ಬೇಡಮ್ಮ.
ಹಾಂ
ನಾನು ನಿಮ್ಮ ಮನೆಗೆ ಬಂದಿರೋದು ಮಗನಾಗಿ ಬಂದಿದ್ದೇನೆ. ಆದ್ರೆ ಇದು ಪವಾಡ ಮಾಡಿರೋದು ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು ಮಾಡಿದ್ದಾರೆ.
ಹಾಂ ಹೌದು ಹಾಂ
ಆದ್ರೆ ನಾನು ನಿಮ್ಗೆ ಒಂಬತ್ತು ವಾರದ ವ್ರತ ತಿಳಿಸ್ಕೊಟ್ಟಿದ್ದೀನ ಪೂಜೆ ಮಾಡೋದು.
ಹೌದು ರೀ, ಈಗ ನಾಲ್ಕು ಆದವು ರೀ.
ಆ ಆ
ಹಾಂ, ಇವತ್ತಿಗೆ ನಾಲ್ಕು ಆದವು ರೀ ಅಪ್ಪಾಜಿ. ಹಾಂ
ಆ ಅಲ್ಲ, ಅದನ್ನ ವ್ರತ ಮಾಡಿದ್ದೀರಾ, ನಿಮ್ಗೆ ಫೋನ್ ಸಿಗುತ್ತೆ, ಚಿಂತಿಸಬೇಡಿ.
ಹಾಂ
ನೀವು ಈ ಇಷ್ಟೇ ವಾರದಲ್ಲಿ ಅಂತ ಹೇಳಿದ್ದೆ, ನಿಮ್ಗೆ ಆಯ್ತಾ? ಇವಾಗ ಫೋನ್ ಬಂತ ನಿಮ್ಮ ಮನೆಗೆ?
ಆಯ್ತು ಅಪ್ಪಾಜಿ. ಹಾಂ.
ಆ ನಿಮ್ಮ ಮನೆಗೆ ಕರೆದು ನನಗೆ ಹೋಳಿಗೆ ಊಟ ಹಾಕಿದ್ದಾರಲ್ಲ ತಾಯಿ.
ಹಾಂ ಹೌದು.
ಆ ಮಗನಿಗೋಸ್ಕರ ಅಷ್ಟು ಕಷ್ಟಪಟ್ಟು ತಾಯಿ, ನಿಮ್ಗೆ ವಯಸ್ಸು ಒಂದು ಎಪ್ಪತ್ತು ವಯಸ್ಸಾಗಿರ್ಬೋದು ಅನ್ಸುತ್ತೆ.
ಇಲ್ಲ ರೀ, ಎಪ್ಪತ್ನಾಲ್ಕು ರೀ ಅಪ್ಪಾಜಿ.
ಅಯ್ಯೋ ಅಮ್ಮ ತಾಯಿ, ಏನಮ್ಮ ತಾಯಿ, ಎಪ್ಪತ್ನಾಲ್ಕು ವಯಸ್ಸಾಗಿದ್ದು ಆ ವಯಸ್ಸಲ್ಲೂ ನೀನು ನನಗೆ ಒಬ್ಬಟ್ಟು ಮಾಡಿ ಹೋಳಿಗೆ ಮಾಡಿ ನನಗೆ ಊಟ ಮಾಡಿಸಿದೆಲ್ಲ ತಾಯಿ.
ಹಾಂ.
ಹಂಗಾಗಿ
ಮಕ್ಕಳು ಏನು ಹೆಚ್ಚಿಗೆ ಅದು ಹೇಳ್ರಿ ನೀವು ರೀ.
ಅಯ್ಯಯ್ಯೋ ನನ್ನ ತಾಯಿ. ಅದಕ್ಕೆ ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗತ್ತೆ. ರಾಯರ್ನ ಪೂಜೆ ಮಾಡಿ, ರಾಯರ್ ನಿಮ್ಮನ್ನ ಯಾವತ್ತೂ ಕೈ ಬಿಡಲ್ಲ.
ಹಾಂ
ನಾನು ಏನ್ ವ್ರತ ಹೇಳ್ತೀನಿ ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಂಡು, ನಾನು ನಿಮ್ಮನ್ನ ಆದಿ ತಪ್ಪಿಸ್ತಾ ಇಲ್ಲ, ರಾಯರ್ನ ಪೂಜೆ ಮಾಡೋದು ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಈ ತರ ಪೂಜೆ ಮಾಡಿದ್ರೆ ಪ್ರತಿ ಒಬ್ಬೊಬ್ಬರ ಮನೇಲೂ ರಾಯರ್ ಫೋಟೋ ಇರ್ಬೇಕು ಅನ್ನುವುದೇ ನನ್ನ ಆಸೆ.
ಹಾಂ ಹೌದು ರೀ.
ಅದಕ್ಕೆ ನೀವು ರಾಯರ್ನ ಎಷ್ಟು ಪೂಜೆ ಮಾಡ್ತೀರ ಅಷ್ಟು ಬೇಗ ನಿಮ್ಗೆ ಒಲಿತಾರೆ ತಾಯಿ.
ಹಾಂ ರೀ.
ಅದಕ್ಕೆ ಚಿಂತೆ ಮಾಡಬೇಡಿ. ಖಂಡಿತ ತುಂಬಾ ಖುಷಿ ಆಯ್ತು ನೋಡಮ್ಮ. ಫೋನ್ ಎಷ್ಟು ತಿಂಗಳಿಂದ ನನಗೆ ಫೋನ್ ಸಿಕ್ಕಿಲ್ಲ, ಫೋನ್ ಸಿಗಲ್ಲ ಸಿಗಲ್ಲ ಅಂತ ಹೇಳ್ತಾ ಇದ್ದಿ. ನನ್ನ ವಿಡಿಯೋ ನೋಡೋಕೋಸ್ಕರ ನೀನ್ ಫೋನ್ ತಗೊಂಡಿದ್ದಿ, ಹೌದಲ್ವಾ?
ಹೌದು ಹೌದು
<laughs> ಅದೇ ಫೋನೇ ಕಳೆದೋಯ್ತು. ಹಿಂಗಿಟ್ಟು ಹಿಂಗ್ ಹೊರಗಡೆ ಬಂದಾಗ ಎಷ್ಟು ನಾಲ್ಕೈದು ತಿಂಗಳಾಗಿತ್ತು ಕಳೆದೋಗಿ. ಆದ್ರೆ ಮೊನ್ನೆ ನಿಮ್ ಆ
ನಾಲ್ಕೈದು ಐದು ತಿಂಗ್ಳಾಗಿತ್ತು ರೀ ನೀವು ಬಂದು ಪಾದ ಇಟ್ಟು ಆದಿಂದ ಒಂದು ವಾರದಾಗೆ ಸಿಕ್ಕಿತ್ತು ನೋಡಿರಿ ನಿಮ್ಮದೇ.
ಆ ನಂದೇನಿಲ್ಲಮ್ಮ, ಒಂದ್ ವಾರದಲ್ಲಿ ಸಿಕ್ಕು ಪಾದ ಇಟ್ಟಿದ್ದಂತ ಅನ್ನೋಕಿನ ನನ್ನ ಮಗ ಬಂದಿದ್ದ ಅಂತೇಳಿ ನನಗಿನ್ನೂ ಖುಷಿ ಆಗುತ್ತೆ.
ಹಾಂ
ಓಕೆನಮ್ಮ, <laughs> ಒಳ್ಳೇದಾಗ್ಲಿ.
ಆಯ್ತು.
ಮತ್ತೆ ನಿಮ್ಮ ಮಗಳಿದ್ರಲ್ಲಮ್ಮ ಭುವನೇಶ್ವರಿ ತಾಯಿ, ಟೀಚರ್ ಅಮ್ಮ.
ಹಾಂ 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 ರೀ ಅಪ್ಪಾಜಿ, ಕೊಡ್ತೀನಿ ರೀ ಆಕೆ ಕೈಯಾಗಾರ.
ಹಾ ಹಾ ಅವ್ರಿಗೂ ಪವಾಡ ಆಗಿತ್ತಲ್ಲಮ್ಮ ಟೀಚರ್ ಅಮ್ಮಗ.
ಹಾಂ ರೀ, ಜೈ ಶ್ರೀರಾಮ್ ರೀ.
ಜೈ ಶ್ರೀರಾಮ್. ಏನಮ್ಮ ಟೀಚರ್ ಅಮ್ಮ ತಾಯಿ, ಚೆನ್ನಾಗಿದ್ದೀರೇನಮ್ಮ?
ಹಾಂ ಹಾಂ, ಚೆನ್ನಾಗಿದ್ದೀವಿ ರೀ. ನೀವು ರೀ ಅಪ್ಪಾಜಿ?
<laughs> ಅಯ್ಯೋ ಅದ್ಭುತವಾಗಿದೆ ನಮ್ಮ ತಾಯಿ. ನೋಡಿ, ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ನಿಮ್ಮ ಟೀಚರ್ ನೌಕರಿ ಸಿಕ್ತು. ಮತ್ತೆ ಇವಾಗ ಮೊನ್ನೆ ನಾನು ನಿಮ್ಮ ಮನೆಗೆ ಬಂದಿದ್ದೆ, ಓಕೆನಾ? ಇವಾಗ ನೋಡಿ, ನಿಮ್ಮ ತಾಯಿಯವ್ರಿಗೊಂದು ಈ ಒಂದು ವಾರ ಅಲ್ಲಿ ಒಂದೇ ವಾರದಲ್ಲಿ ಪಾ ಐದು ತಿಂಗಳಾಗಿತ್ತು ಕಳೆದೋಗಿ, ಬಟ್ ಒಂದೇ ವಾರದಲ್ಲಿ ನಿಮ್ಗೆ ಫೋನ್ ಸಿಕ್ತು ನಿಮ್ಮ ತಾಯಿಯವ್ರದ್ದು. ಅದು ನನಗೆ ಬಹಳ ಖುಷಿ ಆಯ್ತು.
ಹೌದು ರೀ ಅಪ್ಪಾಜಿ, ನೀವು ನಮ್ಮ ಮನೆಗೆ ಕೂಡ ಬಂದಿದ್ದಿರಿ.
ಹಾ,
ಅದೇ ಬುಧವಾರಕ್ಕೆ ಎಂಟು ದಿನ ಆಯ್ತು ರೀ, ಬುಧವಾರ ನಿನ್ನೆಗೆ.
ಅದೇ ಅವತ್ತೇ ಬಂದಿದ್ನಲ್ಲ, ನಿಮ್ಮ ಮನೆಗೂ ಬಂದಿದ್ದೆ, ನಿಮ್ಮ ತಾಯಿಯವ್ರ ಮನೆಗೂ ಬಂದಿದ್ದೆ.
ಅದನ್ನು ಅವತ್ತು ರೀ ಅಪ್ಪಾಜಿ. ಅದು ನಮ್ದು ಒಂದು ಮನೆ ಇದೆ ರೀ ಸೇಲಿಗೆ, ರಾವೂರಲ್ಲಿ ಮನೆ ಇದೆ ರೀ, ಅದು ಸೇಲ್ ಮಾಡ್ಬೇಕಂತ ಇದ್ವಿ.
ಓಕೆ ಅಮ್ಮ. ಹಾ,
ಅದು ಇಪ್ಪತ್ತು ವರ್ಷದಿಂದ ಆಗ್ತಾನೇ ಇರಲಿಲ್ಲ, ಏನೋ ಅಡಚಣೆಗಳು ಬರ್ತಾ ಇದ್ದವು. ಅದು ನೀವು ಬಂದು
ಅಂದ್ರೆ ನಿಮ್ದು ಮನೆ ಇಪ್ಪತ್ತು ವರ್ಷದಿಂದ ಸೇಲ್ ಮಾಡಕ್ ಹೋಗ್ತಾ ಇದ್ರಿ, ಅದು ಸೇಲ್ ಆಗ್ತಾ ಇರ್ಲಿಲ್ಲ.
ಹಾಂ ರೀ ಅಪ್ಪಾಜಿ.
ಓಕೆ.
ಹಾಂ ರೀ. ಈಗ ಮೊನ್ನೆ ನೀವು ಪಾದ ಇಟ್ಟು ಹೋದ ತಕ್ಷಣ ಬಂದು ಹೋದ್ಮೇಲೆ ಅಲ್ಲಿಂದ ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ದೀವಿ ರೀ, ಅಲ್ಲೇ ಹಿಂಗೆ ಭೇಟಿ ಆದರು, ಮನೆ ಸೇಲ್ ಮಾಡ್ತೀರೇನು ರೀ ಹಿಂಗೆ ಬಂದಿತ್ತು ಅಂದ್ರೆ ಹೌದು ರೀ ಅಣ್ಣ.
ಹ್ಮ್.
ಅದು ಈಗ ಅವರಾಗೆ ಯಾದಗಿರಿಗೆ ಬಂದ ಮೇಲೆ ಎರಡು ಮೂರು ಸಲ ಕಾಲ್ ಮಾಡ್ಯಾರ ರೀ. ನೀವು ಮನೆ ಸೇಲ್ ಮಾಡ್ತೀನಿ ಅಂದಿದ್ದಿರಿ, ಎಷ್ಟಕ್ಕೆ ರೇಟ್ ಹೇಳಿರಿ, ಪಾರ್ಟಿ ತೊಗೊಳಕ್ಕೆ ರೆಡಿ ಅದಾರ ಇಬ್ಬರು ಅಂತಂದು ಒಪ್ಪಂದಕ್ಕೆ ಬಂದಾರೆ ರೀ.
ಓಹೋ,
ಈಗ ತೊಗೊಂತೀವಿ ನಾವು ಅಂತ ಮುಂದೆ ಬಂದಾರೆ ರೀ. ಈಗ ಬಂದು
ಅಬ್ಬಾಬಾಬ, ಅಲ್ಲಮ್ಮ ತಾಯಿ, ಅಲ್ಲ ನೀವು ನಿಮ್ಗೂ ಪವರ್ ನಿನಗೂ ನಿಮ್ಗೂ ಇದನ್ನ ವ್ರತ ತಿಳಿಸ್ಕೊಟ್ಟಿದ್ದೀನಲ್ವಾ? ಒಂದು ಫಸ್ಟ್ ವ್ರತದಲ್ಲಿ ಏನಾಗಿತ್ತು, ಟೀಚರ್ ನೌಕರಿ ಸಿಕ್ಕ್ರಿ ಸಿಕ್ತು.
ಹಾಂ ಹಾಂ ರೀ ಅಪ್ಪಾಜಿ.
ಇವಾಗ ಇನ್ನೂ ಒಂದು ವ್ರತವನ್ನು ತಿಳಿಸ್ಕೊಟ್ಟಾಗ ಇವಾಗ ನಿಮ್ಗೆ ಪವಾಡ, ಇದು ನಿಮ್ದು ಪವಾಡನೇ ಅಲ್ವಾ? ಇವಾಗ ಇಪ್ಪತ್ತು ವರ್ಷದಿಂದ ಸೈಟ್ ಮನೆ ಸೇಲ್ ಆಗ್ಲಾರ್ದಂಥದ್ದು ಬರೀ ಒಂದು ವಾರದಲ್ಲಿ ಇವತ್ತು ನಿಮ್ಗೆ ಅನುಗ್ರಹ ಆಗಿದೆ ಅಂದ್ರೆ ಪುಣ್ಯವಂತರಲ್ವಾ ತಾಯಿ ನೀವು?
ಹಾಂ ರೀ. ಮನೆಯವ್ರು ಕೂಡ ಅನ್ನಕತ್ತಿದ್ರು ರೀ, ಇಷ್ಟು ದಿನ ಆಗಲಾರ್ದು ಇದು ಈಗ ನೀವು ಬಂದು ಹೋದ ತಕ್ಷಣ ಒಳ್ಳೆಯ ಸೂಚನೆ ಆಗ್ಯದ ರೀ.
ಹ್ಮ್
ಅದು ಸೇಲ್ ಆಗೋಕ್ಕೆ ಉಳಿದಿದೆ ರೀ ಅಪ್ಪಾಜಿ, ನಿಮ್ಮ ಆಶೀರ್ವಾದ ಬೇಕು.
ಹ್ಮ್ ಅಯ್ಯಯ್ಯೋ, ನನ್ನ ಆಶೀರ್ವಾದ ಅನ್ಬೇಡ ತಾಯಿ, ಎಲ್ಲ ರಾಯರ ಆಶೀರ್ವಾದ. ರಾಯರ ಮೇಲೆ ಭಕ್ತಿ ಇಟ್ಟು ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿ. ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಖಂಡಿತ ನಿಮ್ಗೆ ಅನುಗ್ರಹ ಮಾಡ್ತಾರೆ. ಯಾಕೆ ನನ್ನ ಆಸೆ ಏನಂದ್ರೆ ಪ್ರತಿ ಒಬ್ಬೊಬ್ಬರ ಮನೆಯಲ್ಲೂ ರಾಯರ ಫೋಟೋ ಇಟ್ಟು ಭಕ್ತಿಯಿಂದ ಪೂಜೆ ಮಾಡ್ಬೇಕನ್ನುವುದೇ ನನ್ನ ಆಸೆ.
ಹಾಂ ರೀ ಅಪ್ಪಾಜಿ.
ನೀವೇನು ಅಂದುಕೊಂಡಿರ್ ಅಂದ್ಕೊಂಡಿರ್ತೀರಲ್ವಾ ಅದೆಲ್ಲ ಯಶಸ್ವಿ ಆಗುತ್ತೆ. ಯಾಕಂದ್ರೆ ರಾಯರು ನಿಮ್ಮಲ್ಲಿ ಒಂದ್ ರೂಪಾಯಿ ದುಡ್ಡು ಕೇಳಿದವರಲ್ಲ. ಮಕ್ಕಳೇ, ದುಡ್ಡು ಕೊಟ್ಟಿದ್ದೆ ನಾನು, ಆ ದುಡ್ಡು ನೀವು ಇಟ್ಕೊಳ್ಳಿ, ನನಗೆ ಭಕ್ತಿಯಿಂದ ಪೂಜೆ ಮಾಡಿ.
ಹೌದು.
ನೀವು ಯಾವ ರೀತಿ ಪೂಜೆ ಮಾಡೋದು ವಿಧಾನವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಲ್ವಾ, ಅದನ್ನ ಅರ್ಥ ಮಾಡಿಕೊಂಡು ಪೂಜೆ ಮಾಡಿದ್ರೆ ನಿಮ್ಗೆ ಬೇಗ ಒಲ್ದು ಬಿಡ್ತಾರೆ ಕಂಡೆ ರಾಯರು.
ಹಾಂ ರೀ ಅಪ್ಪಾಜಿ.
ಅದಕ್ಕೆ ತುಂಬಾ ಖುಷಿ ಆಯ್ತು. ಇನ್ನೂ ಒಂದ್ಸತಿ ಯಾದಗಿರಿ, ಏನ್ ಯಾದಗಿರಿ ಯಾದಗಿರಿಲಿರ್ತಕ್ಕಂಥ ಎಷ್ಟು ಜನಗಳು ಕರೆ ಮಾಡ್ತಾರೆ ಪವಾಡ ಆಯ್ತು ಪವಾಡ ಆಯ್ತು ಅಂತೇಳಿ. ನಮ್ಗೆ ಎಷ್ಟು ವರ್ಷದಿಂದ, ಏಳು ವರ್ಷ ಐದು ವರ್ಷದಿಂದ ಆಗ್ತಾ ಇರ್ಲಿಲ್ಲ. ನೀವು ಒಂದು ವ್ರತವನ್ನು ಹೇಳಿದ ಮೇಲೆ ಎಷ್ಟು ಅದ್ಭುತವಾಗಿ ನನಗೆ ಅನುಗ್ರಹ ಆಗ್ತಾ ಇದೆ ಅಂತ ಹೇಳ್ತಾರೆ. ತುಂಬಾ ಆ ಧ್ವನಿ ಕೇಳಕ್ ನನಗೆ ಬಹಳ ಖುಷಿ ಆಗುತ್ತೆ ನನ್ನ ತಾಯಿ. ಇದೇ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಹಾಂ ರೀ ಅಪ್ಪಾಜಿ. ನಿಮ್ಮ
ಭಕ್ತಿಯಿಂದ ಪೂಜೆ ಮಾಡಿ.
ನಿಮ್ಮ ಪೂಜೆ ಹೇಳಿದ ಮೇಲೆ ಅವಾಗ್ಲಿಂದ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಆರಾಮಾಗಿ ಇದೀವಿ ನೋಡಿರಿ, ಶಾಮ ಶಾಂತಿ ನೆಮ್ಮದಿಯಿಂದ ಇದೀವಿ ರೀ ಗುರುಗಳೇ.
ಹಾ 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 ನೋಡಮ್ಮ, ಒಂದು ಮಾತು ಹೇಳ್ತೀನಿ.
ಭಾಳ ಬೇಜಾರಲ್ಲಿ ಇರ್ತಿದ್ದೆ, ಏನೋ ಖುಷಿ ರೀ, ಅಳ್ತಿರೋದು ಬೇಜಾರಲ್ಲಿ ಭಾಳ ಇರ್ತಿದ್ದೆ ಗುರುಗಳೇ.
ಏನಮ್ಮ?
ನೀವು ಪೂಜೆ ತಿಳ್ಸ್ಕೊಟ್ಟ ಮೇಲೆ ಅವಾಗ್ಲಿಂದ ಭಾಳ ನೆಮ್ಮದಿಯಿಂದ ಇದ್ದೀನಿ ರೀ ಗುರುಗಳೇ.
ಹಾ ನೋಡಮ್ಮ, ಇಲ್ಲೇ ನಾನು ನಿಮ್ಮ ಮಗ ಅಮ್ಮ, ಗುರುಗಳಲ್ಲಮ್ಮ, ದೇವರು ಅಲ್ಲ, ಗುರುಗಳಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯ. ಆದ್ರೆ ನೀವು ಕರಿತಾ ಇದ್ದೀರಾ, ಆದ್ರೆ ನಾನು ತಾಯಿ ಅಂತ ಕರಿತಾ ಇದ್ದೀನಿ. ತಾಯಿ ಅಂತ ಕರೆಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ಅಷ್ಟೇ ಸಾಕು. ಭಕ್ತಿಯಿಂದ ಪೂಜೆ ಮಾಡಿ ಇನ್ನೂ ಒಂದ್ಸತ ನಿಮ್ಮ ಮನೆಗೆ ಬಂದು ನಾನು ಹೋಳಿಗೆ ಊಟ ಮಾಡ್ಕೊಂಡು ಹೋಗ್ತೀನಿ ತಾಯಿ.
ಆಯ್ತು ರೀ, ನಮ್ಮ ಗುರುಗಳೇ, ನಮ್ಮ ಮನೆಯವ್ರು ಹೇಳ್ಯಾರ ರೀ, ಇದು ಆಯ್ತು ಪವಾಡ ಮುತ್ತೇರಿಗೆ ಮತ್ತೆ ಕರ್ಸ್ತೀನಿ ನಾನು, ಬಿಡೋಂಗಿಲ್ಲ, ಮತ್ತೆ ಕರ್ಸಿ ಹೋಳ್ಗೆ ಊಟ ಮಾಡಿಸ್ತೀನಿ ಅಂತ ಹೇಳ್ಯಾರ ರೀ.
ಹಾ
ಮನೆ ಸೇಲ್ ಆಗಲಿ ಅಂತಂದು ಅವ್ರು ಭಾಳ ಕ ವೇಟ್ ಮಾಡಕತ್ತಾರೆ, ಎಷ್ಟೋ ವರ್ಷದಿಂದ ಆಗಿರಲಿಲ್ಲ, ಈಗ ಅವಕಾಶಗಳು ಬರಕತ್ತಾವೆ ರೀ.
ಹ್ಮ್ ಹ್ಮ್ ಹ್ಮ್
ಮಾಡಿ ಸೇಲ್ ಮಾಡ್ತೀರೇನು ರೀ ನೀವು ಹೇಳಿರಿ ಅಂತಂದು ಗುರುಗಳೇ.
ಹಾ ಹಾ ಹಾ
ಅಪ್ಪಾಜಿ ಸೇಲ್.
ಖಂಡಿತಮ್ಮ. ಹಾ ಆಗತ್ತೆ. ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಭಕ್ತಿಯಿಂದ ನಾನು ಏನ್ ತಿಳಿಸ್ಕೊಡ್ತೀನಿ ನೋಡಿ, ನಿಮ್ಮ ಉಸಿರಿರುವವರೆಗೂ ರಾಯರ ಹೆಸರು ಮರಿಬೇಡಿ.
ಆಯ್ತು ಅಪ್ಪಾಜಿ.
ನೀವು ಭಕ್ತಿಯಿಂದ ಪೂಜೆ ಮಾಡ್ಕೋಂತ ಹೋಗಿ, ಖಂಡಿತ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗುತ್ತೆ.
ಆಯ್ತು ಅಪ್ಪಾಜಿ.
ಓಕೆನಮ್ಮ, ಆಯ್ತು. ಇದು ಎಷ್ಟನೇ ವಾರ ಆಯ್ತಮ್ಮ ನಿಮ್ದು ವ್ರತ ಇವಾಗ?
ಇದು ನಾಲ್ಕು ಐದನೇದು ರೀ ಗುರುಗಳೇ ಇವತ್ತು ಮಾಡಿದ್ದು.
ಇವತ್ತು ಮಾಡಿದ್ದು ಐದನೇ ವಾರನಾ?
ಹಾಂ ರೀ.
ಆಯ್ತು, ಐದನೇ ವಾರದಲ್ಲಿ ಇಷ್ಟೊಂದು ಪವಾಡ ಆಗ್ತಾ ಇದೆ. ಆದ್ರೆ ಇನ್ನೂ ಒಂಬತ್ತು ವಾರ ಇದನ್ನ ಕಂಪ್ಲೀಟ್ ಮಾಡು ತಾಯಿ.
ಹಾಂ ರೀ.
ಇದನ್ನ ಕಂಪ್ಲೀಟ್ ಮಾಡಿದ ಮೇಲೆ ಇನ್ನೂ ಒಂದು ಪವಾಡ ಆಗುತ್ತೆ.
ಹೌದು ರೀ.
ಈಗ ನಾಲ್ಕು ವಾರದಲ್ಲಿ ಇನ್ನೂ ಒಂದು ಪವಾಡ ಆಗುತ್ತೆ. ಅದಾದ್ಮೇಲೆ ಮತ್ತೆ ಇನ್ನೂ ಒಂದು ವ್ರತವನ್ನು ತಿಳಿಸ್ಕೊಡ್ತೀನಿ, ಅದು ಒಂದು ಪವಾಡ ಆಗುತ್ತೆ. ನೋಡಿ, ರಾಯರಿಗೆ ಏನ್ ಬೇಕು ಅಂದ್ರೆ ನಿಮ್ ಕಡೆಯಿಂದ ಪೂಜಾ ವಿಧಾನ ಬೇಕು. ನೀವು ಪೂಜೆ ಮಾಡ್ಬೇಕು ರಾಯರಿಗೆ.
ಹಾಂ ರೀ.
ನೀವೇ ಆಗ್ಲಿ ನಿಮ್ ಮನೆಯವರಾಗ್ಲಿ ಎಲ್ಲರೂ ಭಕ್ತಿಯಿಂದ ಪೂಜೆ ಮಾಡ್ಕೊಂತ ಹೋಗ್ಬೇಕು. ಪ್ರತಿ ಒಬ್ಬೊಬ್ಬರ ಮನೆಯಲ್ಲೂ ರಾಯರ ಫೋಟೋ ಇಟ್ಟು ಪೂಜೆ ಮಾಡ್ಬೇಕು ಅನ್ನುವುದೇ ನನ್ನ ಆಸೆ.
ಹಾಂ ರೀ ಅಪ್ಪಾಜಿ.
ಓಕೆನಮ್ಮ?
ಹ್ಞೂ, ಪ್ರತಿ ಗುರುವಾರ ರಾಯರ ಮಠಕ್ಕೆ ಬರ್ತೀನಲ್ಲ ರೀ, ಹಂಗಾಗಿ ಅಲ್ಲಿ ಮಠಕ್ಕೆ ಬಂದಿದ್ದೆ. ತಾಯಿ ಮನೆ ಇಲ್ಲೇ ಇದೆ ಅಲ್ಲ ರೀ, ಅದಕ್ಕೆ ಬಂದಿದ್ದೆ ನಾನು ಮಮ್ಮಿ ಮನೆಗೆ.
ಖಂಡಿತ ಹೋಗಿ, ನಿಮ್ಗೆ ಬಿಡುವಿದ್ದಾಗ ರಾಯರ ಮಠಕ್ಕೆ ಹೋಗಿ, ನಿಮ್ಗೆ ರಜಾ ಇದ್ದಾಗ ಸ್ಕೂಲು ನೀವು ರಜಾ ಮಾಡ್ಕೊಂಡಾಗ ನಿಮ್ಮ ಮಂತ್ರಾಲಯಕ್ಕೆ ಹೋಗಿ ಬನ್ನಿ.
ರಾಯರ ಹಾಂ ರೀ.
ಅದು ನಿಮ್ಮ ತವ್ರ ಮನೆ ಇದ್ದಂಗೆ ತಾಯಿ ಅದು.
ಹಾಂ ರೀ ಅಪ್ಪಾಜಿ.
ಓಕೆನಮ್ಮ? ನನ್ನ ಮಗಳು ಬರ್ತಾ ಇದ್ದಾಳೆ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರು ಖುಷಿಯಿಂದ ಇರ್ತಾರೆ. ಭಕ್ತಿಯಿಂದ ಪೂಜೆ ಮಾಡ್ಕೊಂತ ಹೋಗಿ, ಹೆಚ್ಚಿನ ರೀತಿಗೆ ನಿಮ್ಗೆ ಅನುಗ್ರಹ ಆಗುತ್ತೆ ತಾಯಿ.
ಆಯ್ತು ರೀ ಅಪ್ಪಾಜಿ.
ಓಕೆಮ್ಮ, ಹಾ, ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ವಿಡಿಯೋ ನೋಡುವಂಥವ್ರು ಯಾರು ಸುಮ್ಮನೆ ಆಗಬೇಡಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ.